ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, 2024ರ ಸಾರ್ವತ್ರಿಕ ಚುನಾವಣೆಗೆ ದೇಶ ಸಿದ್ಧ ಆಗ್ತಾ ಇದೆ. ರಾಜಕೀಯ ಪಕ್ಷಗಳಲ್ಲಿ ದಿನಕ್ಕೊಂದು ಬೆಳವಣಿಗೆಗಳು ಆಗ್ತಲೇ ಇವೆ. ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ನಾಯಕರು ಜಂಪ್ ಮಾಡ್ತಾ ಇದ್ದಾರೆ. ಅಲ್ಲದೆ ಯಾವ ಕ್ಷೇತ್ರದಿಂದ ಯಾವ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕು ಅನ್ನೋ ಲೆಕ್ಕಾಚಾರಗಳು ಕೂಡ ಶುರುವಾಗಿವೆ. ಅದಕ್ಕಾಗಿ ಸಮೀಕ್ಷೆಗಳನ್ನ ಕೂಡ ಎಲ್ಲಾ ಪಕ್ಷಗಳು ನಡೆಸ್ತಲೇ ಇವೆ. ಇದೀಗ punjab ನ ರಾಜಕೀಯದಲ್ಲೊಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗ್ತಾ ಇದೆ. ಇಷ್ಟು ದಿನ ಕಾಂಗ್ರೆಸ್ನ ಪ್ರಮುಖ ನಾಯಕರಾಗಿದ್ದ ನವಜೋತ್ ಸಿಂಗ್ ಸಿಧು ಈಗ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಕಮಲ ಮುಡಿಯೋದಕ್ಕೆ ಮತ್ತೆ ಮುಂದಾಗಿದ್ದಾರೆ. ಅದರ ಜೊತೆಗೆ yuvaraj singh ಈ ಬಾರಿ ಬಿಜೆಪಿ ಪಕ್ಷದಿಂದ punjab ನಲ್ಲಿನ ಕ್ಷೇತ್ರವೊಂದರಿಂದ ಕಣಕ್ಕಿಳಿಯುವ ಸಾಧ್ಯತೆಗಳಿವೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗಾದ್ರೆ punjab ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳಾದ್ರೆ ಏನು? yuvaraj singh ರನ್ನ ಕಣಕ್ಕಿಳಿಸೋದಕ್ಕೆ ಬಿಜೆಪಿಗೆ ಯಾಕಿಷ್ಟು ಆಸಕ್ತಿ? ಇಲ್ಲಿ ಅವರಿಗಾಗಿ ಗುರುತಿಸಲ್ಪಟ್ಟಿರುವ ಕ್ಷೇತ್ರ ಯಾವುದು? ಅಲ್ಲಿ ಈಗಿನ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಸ್ನೇಹಿತರೆ, 2024ರ ಲೋಕಸಭಾ ಚುನಾವಣೆಯಲ್ಲಿ yuvaraj singh ರಾಜಕೀಯಕ್ಕೆ ಎಂಟ್ರಿ ಕೊಡುವ ಸಾಧ್ಯತೆಗಳಿವೆ. punjab ನ guudaspur ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ yuvaraj singh ಕಣಕ್ಕಿಳಿತಾರೆ ಅಂತ ಹೇಳಲಾಗ್ತಾ ಇದೆ. ಈ ಮೂಲಕ guudaspur ನ ಹಾಲಿ ಸಂಸದ ಸನ್ನಿ ಡಿಯೋಲ್ ಅವರನ್ನ ರಿಪ್ಲೇಸ್ ಮಾಡೋದಕ್ಕೆ ಬಿಜೆಪಿ ಮುಂದಾಗಿದೆ. ಅಂದಹಾಗೆ ಕಳೆದ 5 ವರ್ಷದಿಂದ ಸಂಸದರಾಗಿರುವ ಸನ್ನಿ ಡಿಯೋಲ್ ಬಗ್ಗೆ ಅಲ್ಲಿನ ಜನರಲ್ಲಿ ಉತ್ತಮ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇಲ್ಲ. ಅಲ್ಲದೆ 5 ವರ್ಷದ ಕಾಲ ಸದನದಲ್ಲಿ ಮಾತನಾಡದ ಮೌನಿ ಬಾಬಾಗಳ ಲಿಸ್ಟ್ನಲ್ಲಿ ಸನ್ನಿ ಡಿಯೋಲ್ ಕೂಡ ಒಬ್ರು ಅಂತ ಅನಿಸ್ಕೊಂಡಿದ್ದಾರೆ. ಇನ್ನು ಸನ್ನಿ ಡಿಯೋಲ್ ತಮ್ಮ ಕ್ಷೇತ್ರಕ್ಕೆ ಹೆಚ್ಚು ಬರೋದಿಲ್ಲ, ಜನರ ಬಗ್ಗೆ ವಿಚಾರಿಸೋದಿಲ್ಲ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನೋದು ಇಲ್ಲಿನ ಜನರ ಅಸಮಾಧಾನಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಇದೇ ವಿಷಯವನ್ನ ಟಾರ್ಗೆಟ್ ಮಾಡಿಕೊಂಡಿರುವ ಆಮ್ ಆದ್ಮಿ ಪಕ್ಷದ ನಾಯಕ ಹಾಗೂ ದೆಹಲಿಯ ಸಿಎಂ ಅರವಿಂದ್ ಕೇಜ್ರಿವಾಲ್ ಸಾರ್ವಜನಿಕ ಭಾಷಣದ ವೇಳೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೆಲಸ ಮಾಡೋದಿಲ್ಲ, ಹಾಗಾಗಿ ಸಾಮಾನ್ಯ ವ್ಯಕ್ತಿಗೆ ಈ ಬಾರಿ ವೋಟ್ ಕೊಡಿ ಅಂತ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಇದು ಬಿಜೆಪಿಯಲ್ಲಿ ಒಂದಷ್ಟು ತಳಮಳಕ್ಕೆ ಕಾರಣ ಆಗಿದೆ. guudaspur ಕ್ಷೇತ್ರದಿಂದ ಬಿಜೆಪಿ ತನ್ನ ಅಭ್ಯರ್ಥಿಯನ್ನ ಬದಲಾಯಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಈಗಾಗಲೇ ಈ ಕ್ಷೇತ್ರದಿಂದ yuvaraj singh ಅವರಿಗೆ ಟಿಕೆಟ್ ಕೊಡಲಾಗುತ್ತೆ ಅನ್ನೋ ಊಹಾಪೋಹಗಳು ಹೆಚ್ಚಾಗಿವೆ. ಇದಕ್ಕೆ ಪುಷ್ಟಿ ಕೊಡೋ ನಿಟ್ಟಿನಲ್ಲಿ ಇತ್ತೀಚೆಗೆ yuvaraj singh ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿದ್ದಾರೆ. ಅಲ್ಲಿ ಒಂದಷ್ಟು ಮಾತುಕತೆಗಳು ಕೂಡ ಆಗಿವೆ. ಈ ಮೂಲಕ ತನ್ನ ತೆಕ್ಕೆಯಲ್ಲಿರುವ guudaspur ಲೋಕಸಭಾ ಕ್ಷೇತ್ರವನ್ನ ಯಾವುದೇ ಕಾರಣಕ್ಕೂ ಈ ಬಾರಿ ಬಿಟ್ಟುಕೊಡಬಾರದು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ಕೂಡ yuvaraj singh ಅವರಿಗೆ ಅಲ್ಲಿಂದ ಟಿಕೆಟ್ ಕೊಟ್ಟು ಆ ಕ್ಷೇತ್ರವನ್ನ ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ನೋಡಿದ್ರೆ ಕಳೆದ 3-4 ಬಾರಿಯಿಂದ guudaspur ಲೋಕಸಭಾ ಕ್ಷೇತ್ರ ಅನ್ನೋದು ಪ್ರತಿಷ್ಠಿತರ ಜಿದ್ದಾಜಿದ್ದಿಗೆ ಸಾಕ್ಷಿಯಾಗಿತ್ತು. ಈ ಹಿಂದೆ 2 ಬಾರಿ ನಟ ವಿನೋದ್ ಖನ್ನಾ ಇಲ್ಲಿಂದ ಸಂಸದರಾಗಿದ್ರು. ಕಳೆದ ಬಾರಿ ಇಲ್ಲಿಂದ ನಟ ಸನ್ನಿ ಡಿಯೋಲ್ ಆರಿಸಿ ಬಂದಿದ್ರು. ಹೀಗಾಗಿ ಈ ಬಾರಿ ಕೂಡ ಪಾಪ್ಯುಲರ್ ಫೇಸ್ ಒಂದನ್ನ guudaspur ದಿಂದ ಕಣಕ್ಕಿಳಿಸಿ ಕ್ಷೇತ್ರವನ್ನ ತನ್ನ ಹಿಡಿತದಲ್ಲೇ ಇಟ್ಟುಕೊಳ್ಳೋದಕ್ಕೆ ಬಿಜೆಪಿ ತಂತ್ರವನ್ನ ಮಾಡಿದೆ.
ಇನ್ನು yuvaraj singh ಬಗ್ಗೆ ನಿಮಗೆ ಹೆಚ್ಚು ಹೇಳಬೇಕಾಗೇನಿಲ್ಲ. yuvaraj singh ಭಾರತೀಯ ಕ್ರಿಕೆಟ್ ತಂಡದ ಮಾಜಿ ಸ್ಟಾರ್ ಆಲ್ರೌಂಡರ್. ತಮ್ಮ ಸ್ಫೋಟಕ ಬ್ಯಾಟಿಂಗ್ನಿಂದಲೇ ಭಾರತದ ಕ್ರಿಕೆಟ್ ಟೀಮ್ಗೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. 2000ನೇ ಇಸ್ವಿಯಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ yuvaraj singh, ಅದರಲ್ಲೂ ಭಾರತ ಕ್ರಿಕೆಟ್ ತಂಡದ ದಾದಾ ಅಂತಲೇ ಪ್ರಸಿದ್ಧರಾಗಿದ್ದ ಸೌರವ್ ಗಂಗೂಲಿಯವರ ನೆಚ್ಚಿನ ಶಿಷ್ಯ ಅಂತಲೇ ಗುರುತಿಸಿಕೊಂಡಿದ್ದ yuvaraj singh 2002ರಲ್ಲಿ ನಡೆದ ನಾಟ್ವೆಸ್ಟ್ ಸರಣಿಯಲ್ಲಿ ಇಂಗ್ಲೆಂಡ್ ವಿರುದ್ಧ ಅದ್ಭುತ ಪ್ರದರ್ಶನವನ್ನ ತೋರಿದ್ರು. ಆ ನಂತರ ಯುವರಾಜ್ ಸಿಂಗಿಗೆ ಭಾರತ ಕ್ರಿಕೆಟ್ ತಂಡದಲ್ಲಿ ಪರ್ಮನೆಂಟ್ ಸ್ಥಾನ ಸಿಕ್ಕಿತ್ತು. ಅದಾದ ನಂತರ 2007ರ T20 world cup, 2011ರ one day world cup ನ ವಿಜೇತ ತಂಡದಲ್ಲಿ ಕೂಡ yuvaraj singh ಇದ್ರು. ಇನ್ನು 2011ರ ವರ್ಲ್ಡ್ ಕಪ್ ನಲ್ಲಿ ಪ್ಲೇಯರ್ ಆಫ್ the series ಆಗಿದ್ದು ಇದೇ yuvaraj singh. ಅವತ್ತು ಸಚಿನ್ ತೆಂಡೂಲ್ಕರ್ಗಾಗಿ ಈ ಟ್ರೋಫಿಯನ್ನ ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದ yuvaraj singh ಟೂರ್ನಿಯ ಉದ್ದಕ್ಕೂ ಅತ್ಯದ್ಭುತ ಪ್ರದರ್ಶನವನ್ನ ತೋರಿದ್ರು. ಹೀಗಾಗಿ ಅವತ್ತು ಭಾರತ ವಿಶ್ವಕಪ್ ಅನ್ನ ಗೆಲ್ಲೋದಕ್ಕೆ ಸಾಧ್ಯ ಆಯಿತು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತವೆ. ಇನ್ನು 2000 T20 ವಿಶ್ವಕಪ್ ಟೂರ್ನಿಯಲ್ಲಿ yuvaraj singh ಅತ್ಯದ್ಭುತವಾದ ದಾಖಲೆಯೊಂದನ್ನು ನಿರ್ಮಿಸಿದ್ರು. ಅವತ್ತು ಇಂಗ್ಲೆಂಡ್ ವಿರುದ್ಧ ಒಂದೇ ಓವರ್ನಲ್ಲಿ 6 ಸಿಕ್ಸರ್ಗಳನ್ನ ಬಾರಿಸೋದರ ಮೂಲಕ ವಿಶ್ವ ದಾಖಲೆಯನ್ನ ಬರೆದರು. ಅದೇ ಪಂದ್ಯದಲ್ಲಿ yuvaraj singh ಕೇವಲ 12 ಎಸೆತಗಳಲ್ಲಿ 50 ರನ್ಗಳನ್ನ ಪೂರೈಸಿ ಮತ್ತೊಂದು ದಾಖಲೆಯನ್ನ ನಿರ್ಮಿಸಿದ್ರು. ಇನ್ನು ಯುವರಾಜ್ ಸಿಂಗಿಗೆ 2012ರಲ್ಲಿ ಅರ್ಜುನ ಪ್ರಶಸ್ತಿ, 2014ರಲ್ಲಿ ಪದ್ಮ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. 2019ರ ಜೂನ್ 10ರಂದು ಎಲ್ಲಾ ಫಾರ್ಮೆಟ್ನ ಕ್ರಿಕೆಟ್ನಿಂದಲೂ ನಿವೃತ್ತಿ ಘೋಷಿಸಿರುವ yuvaraj singh ಇದೀಗ ರಾಜಕೀಯದಲ್ಲಿ ತಮ್ಮ ಭವಿಷ್ಯವನ್ನ ಹುಡುಕಿಕೊಳ್ಳೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಗೆಳೆಯರೆ, yuvaraj singh ಅವರ ಜೀವನವನ್ನ ಸಾಕಷ್ಟು ಜನ ಸ್ಫೂರ್ತಿಯಾಗಿ ಪಡ್ಕೊಂಡಿದ್ದಾರೆ. ಯಾಕೆಂದ್ರೆ 2011ರ ವಿಶ್ವಕಪ್ನ ಸಂದರ್ಭದಲ್ಲೇ yuvaraj singh ಅವರಿಗೆ ಕ್ಯಾನ್ಸರ್ ಇದ್ದಿದ್ದು ಗೊತ್ತಾಗಿತ್ತು. ಆ ನಂತರದಲ್ಲಿ yuvaraj singh ಕ್ಯಾನ್ಸರ್ ವಿರುದ್ಧ ಹೋರಾಡಿ ಅದನ್ನ ಜಯಿಸಿದ್ರು. ಹೀಗಾಗಿ ಕ್ಯಾನ್ಸರ್ ಪೀಡಿತರಿಗೆ yuvaraj singh ಅವರ ಉದಾಹರಣೆಯನ್ನ ಕೊಟ್ಟು ಬದುಕೋದಕ್ಕೆ ಧೈರ್ಯ ಮತ್ತು ಉತ್ತೇಜನವನ್ನ ಕೊಡ್ಲಾಗ್ತಾ ಇದೆ. ನಿಜಕ್ಕೂ yuvaraj singh ಕೇವಲ ಕ್ರಿಕೆಟ್ ನಲ್ಲಿ ಹೀರೋ ಅಲ್ಲ, ಒಂದಷ್ಟು ಜನರ ಪಾಲಿಗೆ ಅವರು ನಿಜ ಜೀವನದಲ್ಲೂ ಕೂಡ ಹೀರೋ ಅನ್ನಿಸ್ಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಪಾಪ್ಯುಲಾರಿಟಿಯನ್ನ ಹೊಂದಿರುವಂತಹ yuvaraj singh ಅವರಿಗೆ guudaspur ಕ್ಷೇತ್ರದಿಂದ ಟಿಕೆಟ್ ಅನ್ನ ಕೊಟ್ರೆ ಅಲ್ಲಿ ಗೆಲುವು ನಿಶ್ಚಯ ಅನ್ನೋದು ಬಿಜೆಪಿಗಿರುವಂತಹ ನಂಬಿಕೆ. ಹೀಗಾಗಿನೇ ಅವರು ಅಲ್ಲಿ yuvaraj ಸಿಂಗ್ರನ್ನ ಕಣಕ್ಕಿಳಿಸೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಮತ್ತೊಂದು ಕಡೆ punjab ನಲ್ಲಿ ನವಜೋತ್ ಸಿಂಗ್ sidu ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಮರಳಲಿದ್ದಾರೆ ಅನ್ನೋ ಊಹಾಪೋಹಗಳು ಜೋರಾಗಿವೆ. rahul gandhi ಹಾಗೂ ಪ್ರಿಯಾಂಕಾ ಗಾಂಧಿಗೆ ಆಪ್ತರಾಗಿರುವ sidu ಕಾಂಗ್ರೆಸ್ ವಿರುದ್ಧ ಬಹಳ ದಿನಗಳಿಂದಲೂ ಅಸಮಾಧಾನಗೊಂಡಿದ್ದಾರೆ. ಹಾಗೆ ನೋಡಿದ್ರೆ punjab ನಲ್ಲಿ ಅಮರೀಂದರ್ ಸಿಂಗ್ ಅವರನ್ನ ಕೆಳಗಿಳಿಸಿದಾಗ ಸಿದ್ದುರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಅಲ್ಲಿ ಚರಣ್ಜಿತ್ ಚನ್ನಿ ಅವರನ್ನ ಸಿಎಂ ಮಾಡಿ ಕಾಂಗ್ರೆಸ್ ಪಕ್ಷ ಸಿದ್ದುಗೆ ಶಾಕ್ ಅನ್ನ ಕೊಟ್ಟಿತ್ತು. ಆ ನಂತರ ಕೂಡ sidu ಕಾಂಗ್ರೆಸ್ನಲ್ಲೇ ಮುಂದುವರೆದ್ರು. ಆದ್ರೆ ಪಕ್ಷ ಮಾತ್ರ ಸಿದ್ದುಗೆ ಯಾವುದೇ ಹೆಚ್ಚಿನ ಸ್ಥಾನಮಾನಗಳನ್ನ ಕೊಡ್ಲಿಲ್ಲ. ಇದರಿಂದ sidu ಪಕ್ಷದ ವಿರುದ್ಧ ತಿರುಗಿ ಬಿದ್ರು. ಪಕ್ಷವನ್ನ ಸಂಘಟಿಸೋದನ್ನ ಬಿಟ್ಟು ತಾವೇ ಸಪರೇಟ್ ಆಗಿ ಸಭೆ ಸಮಾರಂಭಗಳನ್ನ ಮಾಡೋದಕ್ಕೆ ಮುಂದಾದ್ರು. ಹೀಗಾಗಿ ಕಾಂಗ್ರೆಸ್ ಪಕ್ಷ ಅವರ ವಿರುದ್ಧ ಶಿಸ್ತಿನ ಕ್ರಮವನ್ನ ಕೈಗೊಳ್ತು. ಹೀಗಾಗಿ ಕಾಂಗ್ರೆಸ್ ಜೊತೆ sidu ಸಂಬಂಧ ಹಳ್ಳ ಹಿಡಿತು. ಅವರು ಕಾಂಗ್ರೆಸ್ನಿಂದ ಅಂತರವನ್ನ ಕಾಯ್ದುಕೊಂಡು ಬಂದ್ರು. ಈಗ ಇದೇ ವಿಷಯ sidu ಮತ್ತೆ ಬಿಜೆಪಿಯ ಜೊತೆ ಕೈ ಜೋಡಿಸ್ತಾರ ಅನ್ನೋ ಕುತೂಹಲವನ್ನ ಹೆಚ್ಚು ಮಾಡ್ತಾ ಇದೆ. ಗೆಳೆಯರೆ, ನವಜೋತ್ ಸಿಂಗ್ ಸಿದ್ದುಗೆ amrithsar ದಲ್ಲಿ ಉತ್ತಮ ಹಿಡಿತಾ ಇದೆ. ಹೀಗಾಗಿ ಸಿದ್ದು ಬಿಜೆಪಿಯನ್ನು ಸೇರಿದ್ದೇ ಆದ್ರೆ ಅವರನ್ನ amrithsar ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಬಹುದು ಅನ್ನೋ ಲೆಕ್ಕಾಚಾರಗಳಿವೆ. ಈ ಮೂಲಕ ಬಿಜೆಪಿ punjab ನಲ್ಲಿ ಮತ್ತೊಂದು ಕ್ಷೇತ್ರವನ್ನ ಗೆಲ್ಲೋದಕ್ಕೂ ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದೆ ಅನ್ನೋ ಮಾಹಿತಿ ಹೊರಬೀಳ್ತಾ ಇದೆ. ಇದು ಗೆಳೆಯರೆ, punjab ನಲ್ಲಿ ಆಗ್ತಿರೋ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.